ಇದೇನಪ್ಪ ಇದು ಬೆಳಕರ್ದಿರಂಗೈತಾಲೇನೆ? ಮೊದ್ಲು ಅಯ್ಯಪ್ಪನ್ ಕರ್ಕೊಂಡೋಗಿ ಶಾಸ್ತ್ರದಾನ ಕೇಳ್ಕೊಂಬರ್ಬೇಕು. ಅದ್ ಯಾಕೆ ಹಿಂಗಾಗೈತೆ, ದೇವದ ಕಾಟನ ಅಥವಾ ಬೇರೆ ಏನಾದ್ರೂ ಕಾಯಿಲೆ ಗೀಲೆ ಬಂದೈತ ನನಗೆ ಅಂತ ಹೇಳಿ ಕೇಳ್ಕೊಂಬರ್ಬೇಕು. ಹಾ, ಇದ್ಯಾಕೆ ನನ್ನ ಯಾರು ಎದ್ದಾಳ್ಸಿಲ್ವಲ್ಲ? ಈ ಗುಲಾಬಿ ಇಲ್ಲೇ ಮನೆ ಕೇಳಿದ್ಲು, ಅವಳು ಇದ್ದಿಲ್ವ ಇನ್ನನ? ದಿನಾನ ಈಟತಿಗೆ ಎದ್ದು ಎಲ್ಲಾರನ್ನು ಎದ್ದಾಳ್ಸಿ ಕಾಪಿ ತಂದ್ಕೊಡೋಳು. ಇದೇನಿದು ಹಾಸಿಗೆ ಮೇಲೆ ಮನೆಗಿದ್ದೀನಿ ಅಂತ ಹೇಳಿ ಏಳು ಗಂಟೆ ಆದ್ರೂ ಎದ್ದಿಲ್ಲ ಇವಳು. ಗುಲಾಬಿ, ಏ ಗುಲಾಬಿ, ಗುಲಾಬಿ ಎದ್ದಾಳ ಮ್ಯಾಕೆ, ಏಟೊತ್ತಾಗೈತಿ? ಯಾರು ಯಾರು ಬಂದಿದ್ದು? ಯಾರು ಬಂದಿಲ್ಲ ಕಣಮ್ಮ, ನಾನೇ ಮಾತಾಡ್ಸಿದ್ದು. ಎದ್ದಾಳ ಮ್ಯಾಕೆ ನೋಡ, ಅಲೇನೆ ಒತ್ತು ನೆತ್ತಿಗೆ ಬಂದೈತೆ, ಇನ್ನ ಬಿತ್ಕೊಂಡಿದ್ಯಲ್ಲ, ಎದ್ದಾಳ ಮ್ಯಾಕೆ. ಅಯ್ಯೋ ಅಮ್ಮರೇ, ಇಷ್ಟು ಬೇಗ ಬೆಳಕರ್ದೈತೆ ಅಲೇನೆ? ಬೇಗ ಅಲ್ಲ, ಬೆಳಕು ಸರಿಯಾದ ಸಮಯಕ್ಕೇನೆ ಬೆಳಕರ್ದೈತೆ, ನೀನೇನೆ ಇವತ್ತು ತಡವಾಗಿ ಎದ್ದಾಳ್ತಾ ಇದೀಯ. ಹಾ, ಯಾಕೆ ಹಾಸಿಗೆ ಮೇಲೆ ಮನಗಿದ್ದೀನಿ ಅಂತ ಹೇಳಿ ಎಚ್ಚರ ಆಗ್ಲಿಲ್ವಾ ನಿನಗೆ? ಏನೋ ಮರೆ, ಸಖತ್ತು ನಿದ್ದೆ ಬಂದ್ಬಿಡ್ತು ನನಗೆ. ಹಾ, ಅದಕ್ಕೆ ಎಚ್ಚರನೇ ಆಗ್ಲಿಲ್ಲ ರಾತ್ರಿ. ಅದು ಅಲ್ಲದೆ ನೀವು ಬೇರೆ ಎದ್ರಿಕೊಂಡು ಏನೇನೋ ಹೇಳ್ಬಿಟ್ರಲ್ಲ, ನನಗೂ ಜಾಲ್ ನಿದ್ದೆ ಬರ್ಲಿಲ್ಲ ಕಣ್ಣು ಮುಚ್ಕೊಂತಿದ್ದಂಗೆ. ಅದಕ್ಕೇನೆ ಇಷ್ಟೊತ್ತಾದ್ರೆ ಎಚ್ಚರ ಆಗಿಲ್ಲ ನನಗೆ. ಬರುತ್ತೆ ಕಣೆ, ಬರುತ್ತೆ. ಹಾ, ಅಲ್ಲ ನೆಲದ ಮೇಲೆ ಮನೆ ಕೆಂಪ್ತಿದ್ದಳ್ನ ಹಾಸಿಗೆ ಮೇಲೆ ಮನಗ್ಸಿನಲ್ಲ, ಅದಕ್ಕೆ ಹಾ ನಿದ್ದೆ ಬಂದೈತೆ ನಿನಗೆ. ಹೋಗು, ಎದ್ದೋಗಿ ಸಾವುಕಾರ ಎದ್ದೇವ್ರ ಇಲ್ವೇ ಅಂತ ಹೇಳಿ ಎದ್ದಾಳ್ಸಿ ಕಳ್ಸೋಗ್ ಹೋಗಿ. ಮೊದ್ಲು ನಾವು ಶಾಸ್ತ್ರದಾನ ಕೇಳ್ಕೊಂಬರ್ಬೇಕು ಹೋಗಿ. ನನಗೆ ಏಟತ್ತಿಗೆ ಬೆಳಕರಿಗಿತ್ತು ಅಮ್ಮಂಗಾಗಿತ್ತು. ಅವ್ರು ನೋಡಿದ್ರೆ ಇನ್ನ ಬಿಟ್ಕೊಂಡಾರೆ, ಒಂದಿಷ್ಟು ಜವಾಬ್ದಾರಿನೇ ಇಲ್ಲ ಈ ಅಪ್ಪಗೆ. ನನ್ನ ಹೆಂಡತಿಗೆ ಹಿಂಗಾಗೈತಲ್ಲ, ಹೋಗಿ ಮೊದ್ಲು ಶಾಸ್ತ್ರದಾರನ ಕೇಳ್ಕೊಂಬರ್ಬೇಕು, ಅದು ಏನು ಎತ್ತ ಅಂತ ಹೇಳಿ ಎಂಬುದು ಒಂದು ಈಟನ ಇಲ್ಲ ಅವ್ರಿಗೆ. ಹಾ, ಹೋಗಿ ಎದ್ದಾಳ್ಸಕ್ ಹೋಗಿ. ಯಪ್ಪ, ಇನ್ನೊಂದ್ ಸಣ್ಣ ಹೊತ್ತು ಮನೆ ಕೆಮನ ಅನ್ನಿಸ್ತೈತೆ. ಎದ್ದಾಳೆ ಮ್ಯಾಕೆ, ಎದ್ದೋಗು. ಇನ್ನ ಮನೆ ಕೆಂತಾಳಂತೆ, ಮನೆ ಕೆಂತಾಳೆ, ಆಫೀಸ್ಗೆ ಕುಕ್ಕೊಂಡಿರೋದ್ ನೋಡು ಹೇಳ್ದಂಗೆಲ್ಲನ. ಸರಿ ಅಮ್ಮರೇ, ಹೋಗಿ ಸಾವ್ಕಾರನ ಎದ್ದಾಳ್ಸಿ ಕಳಿಸ್ತೀನಿ ಇರ್ರಿ. ಹಾ, ಕಾಪಿ ಕಾಸ್ಕೊಂಬರ್ಲ ಅಮ್ಮರೇ? ಕಾಪಿ ಕುಡ್ದು ಹೋಗ್ತೀರಾ? ಅಯ್ಯೋ, ನೀನ್ ಕಾಪಿ ಗೀಪಿ ಏನು ಬೇಡ, ನೀನ್ ಕಾಪಿ ಕಾಸೋ ಅಷ್ಟರಲ್ಲಿ ಒಂದ್ ಗಂಟೆ ಆಗುತ್ತೆ. ಮೊದ್ಲು ನಾನು ಹೋಗ್ಬೇಕು. ಹೋಗು, ಸಾವ್ಕಾರನ್ನ ಕಳ್ಸೋಗ್ ಹೋಗಿ, ದುಡ್ಡು ತಕೊಂಡು ಹೋಗ್ಬೇಕಂತೆ, ಅಮ್ಮವ್ರು ಕರಿತಾ ಇದಾರೆ ಅಲ್ಲಿ ಅಂತಾನ. ಹಾ, ಹೋಗ್ ಹೋಗು. ಇದ್ಯಾಕೆ ಕಾಳಿ ಹಿಂಗೆ ದೆವ್ವ ನಿಂತ ನಿಂತಿದ್ಯಾ? ನಿನ್ ಮಕ ನೋಡಿದ್ರೆ ಬೈವದಂಗಾಗುತ್ತೆ. ಅಂತದ್ರಾಗೆ ಎದ್ದೇ ಇಡ್ಕೆ ನಿನ್ ಮಕ ನೋಡಂಗೆ ಸುಮ್ಮನೆ ನಿಂತಿದ್ಯಲ್ಲ ಇಲ್ಲಿ. ಹಾ, ಹೋಗತ್ತ ಸಕ್ಕಿ. ಏ ಕಿಡ್ದಿಮ್ಮಿ, ಸುಮ್ಮನ ಹೋಗತ್ ಕಲ್ತ್ಕ. ನಾವು ಎಲ್ಗ ಹೋಗ್ಬೇಕು ಶಾಸ್ತ್ರ ಕೇಳ್ಕೊಂಬರಕ್ಕೆ, ಅದಕ್ಕೆ ವಾಲ್ಟ್ ನಿಂತಿದ್ದೀನಿ. ನಿನ್ ಮಗನೇ ಬರಂಗೇ ಇಲ್ಲ ಇನ್ನ ಇನ್ನ ಗೊಟ್ಟಕ್ಕೆ ಒಯ್ಕೊಂಡು ಮನೆ ಕೆಂಡೈತೋ ಏನೋ ಅಯ್ಯಪ್ಪ. ನಾನ್ಯಾಕೆ ಗೊಟ್ಟಕ್ಕಂಬ್ಲಿ? ಹಾ, ನೀನೇ ಗೊಟ್ಟಕ್ಕಂಬ್ತೀಯ ನೋಡಲಿ, ದೆವ್ವ ಬಂದು ಯಾವ್ದಾನ ನಿನ್ನ ನಿನ್ನ ಮೈಯಾಗ ಸೇರ್ಕೊಂಡೈತಿ, ಅದಕ್ಕೆ ಮತ್ತೀಗ ನಿನಗಿಂತ ರೋಗ ಬಂದಿರೋದು. ಹಾ, ಅಲ್ಲ ನನಗಿಂಗ್ ಶಾಪ ಹಾಕಿ ಹಾಕಿ ನಿಮ್ಮತ್ತೀಗ ನಿನಗಿಂತ ದೊಡ್ಡ ರೋಗ ಬಂದಿರೋದು. ನಾನ್ ಶಾಪ ಹಾಕ್ದೇಳ್ಕೇನೆ ನಿನಗೇನು ಒತ್ತು ಬರಲ್ಲ ಕಣಿ ಕಿಳ್ಮುತ್ಕಿ. ಹಾ, ಹಂಗೇನಾದ್ರೂ ಏನಾದ್ರೂ ಆಗಂಗಿದ್ದಿದ್ರೆ ಈಟತ್ತಿಗೆ ಯಾವಾಗ್ಲೂ ನೀನ್ ಗೊಟ್ಟಕ್ಕನ್ಬೇಕಾಗಿತ್ತು. ಹೋಗು ಸುಮ್ಮನೆ, ನಾನ್ ತಲೆ ತಿನ್ಬೇಡ ಇಷ್ಟತ್ಕೇನೆ. ನನಗೆ ಮೊದ್ಲೇನೆ ತಲೆ ಕೆಟ್ಟಂಗಾಗೈತಿ. ಏಟತ್ತಿಗೆ ಇದೆಲ್ಲ ವಾಸಿ ಆಗುತ್ತಪ್ಪ ನನ್ನ ಮಕದ ಮೇಲಿರೋ ಮಚ್ಚೆ ಅಮ್ಮಂಗೆ. ಹಾ, ನೀನ್ ಬೇರೆ ಇಲ್ಲಿ ಸುಮ್ಮನೆ ಹೋಗ ಹಸಕ್ಕೆ. ಆಹಾ, ನನ್ನ ಮನೆಯಿಂದ ಆಚೆಗಾಗ್ತೀಯ, ಹಾಕು ನೋಡೋಣ. ಆ ಏನ್ ಅಷ್ಟು ಸುಲಭ ಅನ್ಕೊಂಡಿದ್ಯೇನ್ ನನ್ನ ಮನೆಯಿಂದ ಆಚೆಗೆ ಹಾಕೋದು? ನಾನು ನಿನ್ನೆ ಇಟ್ಟತ್ತಿಗೆ ಯಾವಾಗ ಕತ್ತಿಡ್ದು ಆಚೆಗೆ ದಪ್ತಿದ್ದೆ. ಹಾ, ಏನ್ ಮಾಡ್ತೀಯ? ನನ್ನ ಮಗನ ಮಕ ನೋಡ್ಕೊಂಡು, ನನ್ನ ಮೊಮ್ಮಕ್ಳ ಮಕ ನೋಡ್ಕೊಂಡು ಸುಮ್ಮನೆ ಇದೀನಿ ಅಷ್ಟೇನೆ ಇಷ್ಟು ವರ್ಷನ. ಹಾ, ಮಾತಾಡ್ತಾಳೆ ಮಾತ, ಮಾತಾಡಂಗಿಲ್ಲ. ಹೋಗು, ಕಾಪಿ ಕಾಸ್ಕೊಂಬರೋಗು. ಓ, ಈ ಕಿವಿಡ್ ಮುದ್ಕಿತಾಗ ಮಾತಾಡ್ತೀನಿ ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರೋದೇ ವಾಸಿ ಅನ್ಸುತ್ತೆ. ಹಾ, ಹೆಂಗಾದ್ರೂ ಬಡ್ಕೊಂಡು ಹೋಗ್ಲಿ. ಹಾ, ನಾನಲ್ಲಿ ಹೊರ ಕುಕ್ಕೊಂಡಿರ್ತೀನಿ ಒಂದಿಟ್ಟು ಗಾಳಿಗೆ. ಹಾ, ಕಾಪಿನ ಕಾಸ್ಕೊಂಬಂದು ತಂದು ಕೊಡು ಜಲ್ದು. ಆ ಗುಲಾಬಿ ಎಲ್ಗೋಗ್ಯಾವಳ ಏನೋ, ಅವಳು ತಂದು ಕೊಟ್ಟಿಲ್ಲ. ದಿನ ಇಟತಿಗೆ ತಂದು ಕೊಡಾಳು, ಅವಳು ಎಲ್ಗೋಗ್ಯಾವಳ ಎದ್ದು ಆಲೇನಿ. ಹಾ, ಹೊರ್ಗಡಿಗೆ ಪರ್ಗಡಿಗೆ ಹೋಗಿರ್ಬೇಕೇನ. ಆ ದೆವ್ವ ನನಗೆ ಕಾಟ ಕೊಡೋ ಬದಲು ಈ ಕಿವಿಡ್ ಮುದ್ಕಿಗಾದ್ರೂ ಕಾಟ ಕೊಟ್ಟು ಕರ್ಕೊಂಡು ಹೋಗಿದ್ರೆ ಹಾಕ್ತಿರ್ಲಿಲ್ವ? ಹಾ, ಥೂ, ನನ್ನೊಂದು ಅಯ್ಯ ಅನ್ನಿಸ್ತಾಳ ಹಂಗೆ ಈ ಕಿವಿಡ್ ಮುದ್ಕಿ. ಯಾವಾಗ ಸಾಯ್ತಾಳೋ ಏನೋ. ಇವಳಂತೂ ಸಾಯಲ್ಲ. ಹಾ, ನನ್ನೇ ಸಾಯಿಸ್ತಾಳೆ ಬೇಕಿದ್ರೆ.
ಕಾಳಿ ಕಾಳಿ, ಹೋಗನೇನೆ? ಏನು ತಿಂಡಿ ಪಂಡಿ ತಿಂದು ಹೋಗೋಣ?
ಹ್ಮ್, ನಿನಗೆ ತಿಂಬದು ಕಾಪಿ ಕುಡಿಯೋದೇ ಚಿಂತೆ. ಎಂಟಿಗೆ ಹಿಂಗ ಆಗೈತಲ್ಲ, ಮೊದ್ಲು ಹೋಗಿ ಅದನ್ನ ವಾಸಿ ಮಾಡಿಸ್ಬೇಕು ಅಂಬೋದು ಏನೂ ಇಲ್ಲ. ತಿಂಡಿ ಅಂತ ತಿಂಡಿ ಬಾ ಸುಮ್ಮನೆ. ಮೊದ್ಲು ಹೋಗಿ ಶಾಸ್ತ್ರದನ್ ಕೇಳ್ಬೇಕು ಯಾಕೆ ಹಿಂಗಾಗೈತಿ ಅಂತ, ಆಮೇಲೆ ತಿಂಬಕ್ಕಾಗುತ್ತೆ ತಿಂಡಿ ಊಟ ಎಲ್ಲಾನ. ಹಾ, ನನಗೆ ಮೊದ್ಲು ಇದನ್ನ ವಾಸಿ ಮಾಡ್ಕೋಬೇಕು ನಾನು. ಬಾ ಹೋಗೋಣ, ದುಡ್ಡು ತಕೊಂಬಂದಿದ್ದೆ ತಾನೇ?
ಆಯ್ತು, ಅದು ಯಾಕೆ ಹಂಗೆ ಬಡ್ಕೊಂತೀಯ? ನಡಿ ಇವಾಗ ಹೋಗೋಣ. ಮೊದಲು ಶಾಸ್ತ್ರ ಕೇಳ್ಕೊಂಡು ಆಮೇಲೆ ನಿಧಾನಕ್ಕೆ ತಿಂಡಿನೋ ಊಟನೋ ಏನಾದರೂ ಮಾಡೋಣ. ಹಾಂ, ಒಂದು ಲೋಟ ಕಾಪಿನಾದ್ರೂ ಕುಡ್ದು ಹೋಗ್ಬೋದಾಯ್ತು. ನೀನು ಹಂಗೆ ಆತ್ರ ಮಾಡ್ತೀಯ ಹಂಗೇನೆ.
ಸುಮ್ಮನೆ ಬಾರ ಮಾರೇ, ನನ್ನ ಸಂಕಟ ನನಗಾಗಿದ್ರೆ ನಿನಗೆ ಕಾಪಿ ತಿಂಡಿದೆ ಚಿಂತೆ. ಹಾ, ಪಾಪ ಕಾಳಮ್ಮನ್ ನೋಡ್ತಿದ್ರೆ ಅಯ್ಯೋ ಅನ್ಸುತ್ತೆ. ಆದ್ರೆ ಇನ್ನೊಂದ್ ಕಡೆಗೆ ಸಿಟ್ಟುನು ಬರುತ್ತೆ. ಇಷ್ಟೆಲ್ಲ ಆದ್ರೂ ಈ ಅಮ್ಮಗೆ ಒಂದ್ ಸ್ವಲ್ಪನೂ ಅಹಂಕಾರ ಕಮ್ಮಿನೇ ಆಗಿಲ್ಲ. ಹಾ, ಒಳ್ಳೆ ಬಡ್ಕೊಂತೈತಿ ಯಾವಾಗ್ಲೂ. ಅಲ್ಲ, ನೆಂಟ್ರು ಏನ್ ಕೊಟ್ಟಿರ ಬೀಗರು ಅವರು ಅಂತನೂ ಯೋಚನೆ ಮಾಡ್ದಂಗ್ಲೆ ಮಲ್ಲಿ ಅಪ್ಪಯ್ಯನು ಅಮ್ಮಯ್ಯನೂ ಕೂಲಿ ಕೆಲ್ಸಕ್ಕೆ ಇಕ್ಕಿದ್ರು ಅಮ್ಮವರು. ಅದಕ್ಕೆ ಅನ್ಸುತ್ತೆ ಹಿಂಗಾಗಿರೋದು. ಹಾ, ಅವ್ರ ಶಾಪನೇ ಇರ್ಬೇಕು. ಹೆಂಗೋ ಇವರು ಆ ಶಾಸ್ತ್ರದನ್ನು ಹೋಗಿ ಕೇಳ್ಕೊಂಡು ತಿರ್ಗಾ ಮನೆಗೆ ಬರೋಷ್ಟರಲ್ಲಿ ಬೈಗ ಆಗುತ್ತೆ ಅನ್ಸುತ್ತೆ. ಕತ್ಲಾದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಅಲ್ಲಿವರೆಗೂ ನಾನಂತೂ ಇವತ್ತು ಆರಾಮು. ಹ್ಮ್, ಏನು ಕೆಲಸ ಮಾಡಲ್ಲ. ಬೈನಾಗ ನಾಲ್ಕೈದು ಗಂಟೆ ಹಂಗೆ ಶುರು ಮಾಡಿರ್ ಸಾಕು. ಹ್ಮ್, ಅಲ್ಲಿ ತಕ ಆರಾಮ ಮನೆ ಕೆಂತೀನಪ್ಪ. ದಿನ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೀನಿ. ಮಲ್ಲಿ ಈ ಮನೆ ಬಿಟ್ಟು ಹೋದಾಗಿಂದನ ನನಗಂತೂ ಸಾಕಾಗೋಗೈತೆ ಈ ಮನೆ ಕೆಲಸ ಮಾಡಿ ಮಾಡಿ. ಮಲ್ಲಿ ಇದ್ದಿದ್ರೆ ಹಂಗೆ ಬದ್ಲಾಗಿ ಅವಳೊಂದಿಟ್ಟು ಮಾಡೋಳು, ನಾನೊಂದಿಟ್ಟು ಮಾಡ್ತಿದ್ದೆ. ಹ್ಮ್, ಅವಾಗ ಅಷ್ಟೊಂದು ಸುಸ್ತಾಗ್ತಿರ್ಲಿಲ್ಲ. ಈಗ ಹಂಗೇನೆ ಸುಸ್ತೋ ಸುಸ್ತು ಹೋಗತ್ತ, ಸಾಕಾಗಿ ಹೋಗುತ್ತೆ. ಹಾ, ಅವರೆಕಾಳು ಇದಾವೆ, ಅವರೆಕಾಳು ಉಪ್ಪಿಟ್ಟು ಕೇಸರಿ ಬಾತು ಮಾಡ್ಕೊಂಡು ತಿಂಬನ. ಹ್ಮ್, ನಾನು ಪದ್ದು ಅಕ್ಕಿ ಒಳಜ್ಜಿ ಮೂರೇ ಜನ. ಹ್ಮ್, ಜಾಸ್ತಿ ತುಪ್ಪ ಹಾಕಿ ಚೆನ್ನಾಗಿ ಮಾಡಬೇಕು ಕೇಸರಿ ಬಾತ. ಹ್ಮ್, ನಾನು ಇಷ್ಟೊತ್ತಿಗೆನೆ ಇಲ್ಲಿಗೆ ಬಂದಿರೋದಕ್ಕೆ ನಮ್ಮ ಅಪ್ಪಯ್ಯ ಅಮ್ಮಗೆ ತುಂಬಾ ಸಂತೋಷ ಆಗುತ್ತೆ ಅನ್ಸುತ್ತೆ ನಾನು ನೋಡಿದ ತಕ್ಷಣ. ಹಾ, ಅವ್ರು ಅಂದ್ಕೊಂಡೇ ಇರಲ್ಲ ನಾನು ಇಲ್ಲಿಗೆ ಬರ್ತೀನಿ ಅಂತಾನ. ಹಾ, ಓ ಎಲ್ಲ ಒಳಗಿರ್ಬೇಕೇನು. ಹಾ, ಕರಿತೀನಿ ಇರು. ಯಮ್ಮ ಯಮ್ಮ ಯಪ್ಪ, ಇದ್ಯಾರಪ್ಪ ಇದು ಯಮ್ಮ ಯಪ್ಪ ಅನ್ಕೊಂಡ್ ಬಂದ್ರು? ಹಾ, ನಾನು ಯಾರು ಇಲ್ಲ ಆರಾಮಾಗಿರ್ಬೋದು, ನನಗೆ ಬೇಕಾಗಿರೋದೆಲ್ಲ ಮಾಡ್ಕೊಂಡು ತಿನ್ಬೋದು ಅನ್ಕೊಂಡಿದ್ದೆ. ಯಾರೋ ಬಂದೇ ಬಿಟ್ರಲ್ಲಪ್ಪ, ಯಾರು ಅಂತ ನೋಡೋಣ ಹೋಗಿ. ಯಮ್ಮೋಯ್, ನಾನ್ ನೇತ್ರ ಬಂದಿದ್ದೀನಿ, ಬಾರಮ್ಮ ಇಲ್ಲಿ.
ಅಯ್ಯಯ್ಯಪ್ಪ, ಇವಳ ಇವಳ ಯಾಕೆ ಇಷ್ಟೊತ್ತಿಗೆ ಬಂದವಳು ಇಲ್ಲಿಗೆ? ಹಾ, ಇವಳಿಗೇನಾದ್ರೂ ಗೊತ್ತಾತಾ ಅವ್ರ ಅಮ್ಮಗೆ ಯಾತ ದೆವ್ವದ ಕಾಟ ಶುರುವಾಗಿರೋದು, ಅದಕ್ಕೆ ನೋಡಕ್ ಬಂದಿರ್ಬೇಕಾ? ಏ ಇಲ್ಲ ಇಲ್ಲ, ಹಂಗೇನಾದ್ರೂ ಆಗಿದ್ರೆ ಗಾಬರಿ ಪಟ್ಕೊಂಡ್ ಬರೋಳು. ನಗ್ ನಗ್ತಾ ಇದ್ದಾಳೆ ಅಂತಂದ್ರೆ ಏನೋ ಬೇರೆ ಕಾರಣ ಇರ್ಬೇಕು. ಹಾ, ಅವ್ರ ಅಮ್ಮಗೆ ಹಿಂಗಾಗಿರೋದು, ಹಿಂಗೆ ಮಖ ತುಂಬ ಮಚ್ಚೆ ಆಗಿರೋದು, ಆ ಮೈಯೆಲ್ಲ ಕಡಿಯೋದು ಗೊತ್ತಾಗಿದ್ದಿದ್ರೆ ನನ್ನ ಹೆಸ್ರೇ ಬಂದಿರೋಳು. ಹಾ, ಏನೋ ಬೇರೆ ವಿಷಯಕ್ಕೆ ಬಂದಿರ್ಬೇಕು ಅನ್ಸುತ್ತೆ. ಏ ಗುಲಾಬಿ, ಎಲ್ಲೇ ನಮ್ಮಮ್ಮಯ್ಯ ನಮ್ಮಪ್ಪ ಯಾರು ಕಾಣಿಸ್ತಾ ಇಲ್ಲ, ಕರಿ ಅವ್ರನ್ನ. ನಾನ್ ನೇತ್ರ ಬಂದಿದ್ದೀನಿ ಅಂತ ಹೇಳಿ ಅವ್ರಿಗೆ. ನೇತ್ರಮ್ಮವ್ರೆ ನೀವಾ? ಅಯ್ಯೋ, ಯಾಕೆ ಇಷ್ಟೊತ್ತಿಗೆ ಹಿಂಗ್ ಬಂದಿದ್ದೀರಾ? ಹಾ, ಯಾಕೆ ಏನಾಯ್ತು? ಯಾಕನಾಗ್ಲಿ ನಿನ್ಗೆ ಯಾಕೆ ಅದೆಲ್ಲನ? ನಮ್ಮಪ್ಪ ಇನ್ನು ಅಮ್ಮ ಇನ್ನು ನೋಡ್ಬೇಕು ಅನ್ನಿಸ್ತು, ಅದಕ್ಕೆ ವಾಟ್ ಬಂದೆ ಎದ್ದೇಸ್ಗೆ ಎದ್ದು. ಹಾ, ಎಲ್ಲಿ ನಮ್ಮಮ್ಮನ ಕರಿ. ಅವರು ಮನೆಯಾಗಿಲ್ಲ, ನಿಮ್ಮಪ್ಪ ಇನ್ನೂ ಇಲ್ಲ, ಅಮ್ಮ ಇನ್ನೂ ಇಲ್ಲ. ಆ ಮನೆಯಾಗಿಲ್ವಾ? ಎಲ್ಗೋದ್ರು? ಅದು ಅಮ್ಮೋರ್ಗೆ ಮಖ ತುಂಬಾ ಮಚ್ಚೆ ಆಗಿದಾವೆ, ಕರೆ ಮಚ್ಚೆ, ಅದಕ್ಕೇನೆ ಅದ್ ಯಾಕೆ ಹಂಗಾಗೈತಿ ಅಂತ ಹೇಳಿ ಶಾಸ್ತ್ರದನ್ನ ಕೇಳ್ಕೊಂಬರಕಂತ ಹೋಗಿ ಅವ್ರೆ. ಹಾ, ಆ ಕರೆ ಮಚ್ಚೆ ಯಾವಾಗ್ಲೇ? ಎಷ್ಟ್ ದಿನ ಆಯ್ತು ಅದಾಗಿ? ಅದು ಮೊನ್ನೆ ದಿವಸ ಏನೋ ಆಗಿರೋದು, ಹೊಲ್ದಾಗ ಬುತ್ತಿ ತಗೊಂಡೋಗಿದ್ರು, ಅಲ್ಲೇನೋ ತೀಟೆ ಸೊಪ್ಪಿತ್ತಂತೆ, ಅದ್ರ ಮ್ಯಾಕ್ ಮನಿ ಕಂಡವ್ರೆ, ಅವಾಗ ಮೈ ಎಲ್ಲ ಕಡ್ದೈತಿ. ಆಮೇಲೆ ಪಂಡಿತರು ಮಂತಕ್ ಹೋಗೋ ವರ್ಷದಲ್ಲಿ ಮಕ ಎಲ್ಲನ ಕರೆ ಮಚ್ಚೆ ಆಗಿದ್ವು. ಅದಕ್ಕೆ ಪಂಡಿತರು ಕೇಳಿದಕ್ಕೆ ಪಂಡಿತರು ಯಾವ್ದೋ ದೆವ್ವದ ಕಾಟ ಇರ್ಬೇಕು, ಅದಕ್ಕೆ ಹಿಂಗ್ ಮಚ್ಚೆ ಆಗ್ಯಾವೆ, ಶಾಸ್ತ್ರದಾರ್ನ ಕೇಳ್ರಿ ಅದ್ ಯಾವ ದೆವ್ವ ಏನು ಎತ್ತ ಅಂತ ಹೇಳಿ ಹೇಳ್ತಾರೆ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಅಮ್ಮೋರು ಮತ್ತೆ ಸಾವ್ಕಾರರು ಶಾಸ್ತ್ರ ಕೇಳ್ಕೊಂಬರಕ್ ಹೋಗ್ಯಾವ್ರೆ. ಹಾ, ಮನೆಯಾಗಿಲ್ಲ ಅವರು. ಏನು ದೆವ್ವದ ಕಾಟನ ನಮ್ಮಮ್ಮಗೆ? ಹಾ ಹೌದು ಚಿಕ್ಕಮ್ಮರೇ, ದೆವ್ವದ ಕಾಟ ಅಂತೆ ಅದು. ಅದಕ್ಕೆ ಅವ್ರ ಮಕ ಎಲ್ಲ ಹಂಗಾಗಿ ಹಾ ಕರ್ರಗಾಗಿತ್ತು, ನೋಡಿದ್ರೆ ಎದ್ರಿಕೆ ಮಂಗೈತಿ ಅವ್ರ ಮಕ. ಹಾ ಹೌದೇನಿ ಗುಲಾಬಿ? ಅಯ್ಯೋ ದೇವ್ರೇ, ಅದ್ ಯಾವ ದೆವ್ವ ಬಂದು ನಮ್ಮ ಅಮ್ಮಯ್ಯ ಕಾಟ ಕೊಡ್ತೈತಲ್ಲಪ್ಪ. ನಮ್ಮ ಅಮ್ಮಯ್ಯ ಯಾರಿಗೇನ್ ಅನ್ಯಾಯ ಮಾಡಿತ್ತು? ಹಾ ಅಲ್ಲ, ನಮ್ಮ ಅಮ್ಮಯ್ಯಗೇನೆ ಎಲ್ಲರೂ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾ, ನಮ್ಮ ಅಣ್ಣಯ್ಯ, ನಮ್ಮ ಅಣ್ಣನ ಹೆಂಡತಿ, ಅವ್ರ ಅತ್ತೆ ಮಾವ ಎಲ್ಲರೂ ನಮ್ಮ ಅಮ್ಮಯ್ಯಗೂ ನಮ್ಮ ಅಪ್ಪಯ್ಯಗೂ ಅನ್ಯಾಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಇಡ್ಕೊಂಬ ದೆವ್ವ ನಮ್ಮ ಅಮ್ಮಯ್ಯ ಯಾಕಪ್ಪ ಇಡ್ಕೊಂತೈತೆ? ಹಾ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂಬದು ಇದಕ್ಕೆ ಮತ್ತೀಗ. ಹಾ ಹೌದು ಚಿಕ್ಕಮ್ಮರೇ, ಶಾಸ್ತ್ರ ಕೇಳ್ಕೊಂಬತ್ತೀವಿ ಅಂತ ಹೋದ್ರು. ಹಾ, ನೀವು ಬರೋದ್ಕು ಒಂದ್ ಅರ್ಧ ಗಂಟೆ ಮುಂಚೆ ಅಲ್ಲಿ ಹೋದ್ರು. ಎಲ್ಲಿಗೆ ಹೋದ್ರು? ಯಾವ ಊರಿಗೆ ಹೋದ್ರು? ಅದೇನೋ ಗೊತ್ತಿಲ್ಲ ಯಾವ ಊರಿಗೆ ಹೋದ್ರು ಅಂತ ನಾನೇನು ಕೇಳಕ್ ಹೋಗ್ಲಿಲ್ಲ. ಆ ಅಮ್ಮೋರು ಸಾಹುಕಾರರು ಹೋದ್ರು. ಬರೋವಷ್ಟರಲ್ಲಿ ಕತ್ಲಾದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಹೌದಾ? ಅಯ್ಯೋ, ಎಲ್ಲಿಗೆ ಹೋದ್ರು ಅಂಬೋದಾದ್ರೂ ಗೊತ್ತಾಗಿದ್ರೆ ನಾನು ಹೋಗ್ಬೋದಾಗಿತ್ತು ಅಲ್ಲಿಗೇನೆ. ಸರಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ, ಬಂದ್ಮೇಲೆ ಕೇಳ್ತೀನಿ ಅದ್ ಯಾಕೆ ಏನಾಯ್ತು ಅಂತಾನೆ. ಹಣ್ಣು ಎಲ್ಲ ತಗೊಂಬಂದಿದ್ದೆ, ಸೇಬು, ದ್ರಾಕ್ಷಿ ಹಣ್ಣು, ಕಿತ್ಲೆ ಹಣ್ಣು, ಬಾಳೆಹಣ್ಣು ಎಲ್ಲನ ನಮ್ಮ ಅಮ್ಮಿಗೂ ನಮ್ಮ ಅಪ್ಪಯ್ಗೂ ಅಂತಾನೆ. ಹ್ಮ್, ಆದ್ರೆ ನಮ್ಮ ಅಮ್ಮಗೆ ನೋಡಿದ್ರೆ ದೆವ್ವದ ಕಾಟ ಶುರುವಾಗೈತಂತಲ್ಲಪ್ಪ. ಅಯ್ಯೋ ದೇವ್ರೇ, ಆದಷ್ಟು ಬೇಗ ನಮ್ಮ ಅಮ್ಮಗೆ ಇದರಿಂದ ಮುಕ್ತಿ ಕೊಡಪ್ಪ. ಹ್ಮ್, ಆದಷ್ಟು ಬೇಗ ಹುಷಾರಾಗ್ಬೇಕು ನಮ್ಮ ಅಮ್ಮಯ್ಯ. ಹ್ಮ್, ಏನೂ ಆಗಲ್ಲ ಚಿಕ್ಕಮ್ಮರೇ, ನೀವು ಕುಕ್ಕೊಂಡಿರಿ, ತಿಂಡಿ ಮಾಡ್ತೀನಿ, ತಿಂಬಿವ್ರಂತೆ. ಹ್ಞೂ ಸರಿ ಆಯ್ತು, ಹೋಗ್ ಗುಲಾಬಿ, ಮಾಡೋಗು ತಿಂಡಿನ.
ಆ ದೆವ್ವ, ದರಿದ್ರ ದೆವ್ವ ನಮ್ಮಮ್ಮಗೆ ಬಂದು ಕಾಟ ಕೊಡ್ಬೇಕಾ? ಆ ಲಕ್ಷ್ಮಿಗೋ ಇಲ್ಲಾಂದ್ರೆ ಆ ಊರ್ಗುಲಿ ಮಲ್ಲಿಗೋ ಇಡ್ಕೊಂಬದ್ ಬಿಟ್ಟು ನಮ್ಮಮ್ಮಯ್ಯನಂತ ಒಳ್ಳೆ ಮನ್ ಮನುಷ್ಯರಿಗೆ ಬಂದು ಕಾಟ ಕೊಡ್ತೈತೆ ಆ ದೆವ್ವ. ಅದ್ಯಾ ದೆವ್ವನೋ ಏನ್ ಕತ್ಯೋ. ಹಾ, ನಮ್ಮಮ್ಮ ಯಾರಿಗೂ ಅನ್ಯಾಯ ಮಾಡ್ದಾಳಲ್ಲ. ಛೇ, ನಾನು ಆಸ್ತಿ ವಿಚಾರ ಮಾತಾಡೋಣ ಅಂತೇಳಿ ಬಂದ್ರೆ ಇಲ್ಲಿ ನೋಡಿದ್ರೆ ಇನ್ನೇನೋ ಎಡವಟ್ಟಾಗೈತಲ್ಲಪ್ಪ. ಹಾ, ಏನ್ ಮಾಡೋದೀಗ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.